ನಮಸ್ಕಾರ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಕನ್ನಡ ಮತ್ತು ಕೃತಕ ಬುದ್ಧಿಮತ್ತೆಯ ಬಗ್ಗೆ ಚರ್ಚೆ ಮಾಡಿದ್ವಿ. ಈ ಭಾಗದಲ್ಲಿ ಕೃತಕ ಬುದ್ಧಿಮತ್ತೆ ಜಗತ್ತಿನಲ್ಲಿ ಜನ ತಮ್ಮದಲ್ಲದ ಹೊಸ ಭಾಷೆಗಳನ್ನು ಕಲಿಯೋದನ್ನ ನಿಲ್ಲಿಸೋದಕ್ಕೆ ಕಾರಣ ಆಗುತ್ತೆ ಅನ್ನೋದ್ರ ಬಗ್ಗೆ ಅದರತ್ತ ಒಂದು ನೋಟವನ್ನು ಬೀರೋಣ. ಕೃತಕ ಬುದ್ಧಿಮತ್ತೆಯಿಂದ ಈಗ ಮನುಷ್ಯರು ಮಾಡ್ತಾ ಇರತಕ್ಕಂಥ ನೂರಾರು ಕೆಲಸಗಳು, ಹಾಗೆಯೇ ಇಂದು ನಾವು ಕಲಿತಾ ಇರತಕ್ಕಂಥ ಹತ್ತಾರು ಕೌಶಲ್ಯಗಳು ಮುಂದಿನ ಸನಿಹ ಭವಿಷ್ಯದಲ್ಲಿ ಅಪ್ರಸ್ತುತ ಆಗ್ತವೆ. ಏಕೆಂದ್ರೆ ಕೃತಕ ಬುದ್ಧಿಮತ್ತೆ ಇವೆಲ್ಲವುಗಳನ್ನ ಮನುಷ್ಯರಿಗಿಂತಲೂ ಹೆಚ್ಚು ಉತ್ತಮವಾಗಿ ಮತ್ತು ವೇಗವಾಗಿ ಮಾಡ್ತಾ ಇರುತ್ತೆ. ಹಾಗಾದ್ರೆ ಭಾಷೆಗಳ ಪ್ರೌಢಿಮೆ, ಹೊಸ ಭಾಷೆಗಳನ್ನು ಕಲಿತಕ್ಕಂಥ ಹುಮ್ಮಸ್ಸು, ಭಾಷೆ ಕಲಿಸುವವರ ಕಲಿಯುವವರ ಸ್ಥಿತಿ ಏನಾಗ್ತದೆ, ಹೊಸ ಭಾಷೆಗಳನ್ನ ಕಲಿಯುವುದು ಅರ್ಥಹೀನ ಕೆಲಸ ಆಗ್ತದೆ ಅಂತಕ್ಕಂಥ ಸವಾಲು ನಮ್ಮ ಮುಂದೆ ಈಗ ನಿಂತಿದೆ. ಕೃತಕ ಬುದ್ಧಿಮತ್ತೆಯಿಂದ ಈಗ ಆಗ್ತಾ ಇರತಕ್ಕಂಥ ಪಠ್ಯ ಮತ್ತು ಧ್ವನಿಯ ಯಾಂತ್ರಿಕ ಅನುವಾದಗಳನ್ನ, ಹಾಗೆಯೇ ಕೃತಕ ಬುದ್ಧಿಮತ್ತೆ ಸ್ವಯಂ ಕಲಿತುಕೊಳ್ತಕ್ಕಂಥ ಸಾಮರ್ಥ್ಯವನ್ನ ಬೆಳೆಸ್ಕೊಳ್ತಾ ಇರ್ತಕ್ಕಂಥ ವೇಗವನ್ನ ನಾವು ನೋಡಿದ್ರೆ ಭಾಷೆ ಕುರಿತಾಗಿ ಈಗ ಇರ್ತಕ್ಕಂಥ ಹೆಚ್ಚಿನ ಅಗತ್ಯತೆಗಳು, ತೊಡಕುಗಳು ಮುಂದೆ ಇಲ್ಲದಂತೆ ಆಗ್ತವೆ. ನೀವು ಈಗಾಗಲೇ ಗಮನಿಸಿರೋ ರೀತಿಯಲ್ಲಿ ಒಂದು ಭಾಷೆಯಲ್ಲಿ ಆಡಿದ ಮಾತುಗಳನ್ನ ಇನ್ನೊಂದು ಭಾಷೆಗೆ ತಕ್ಷಣವೇ ಅನುವಾದಿಸಿ ಮಾತನಾಡ್ತಾ ಇರ್ತಕ್ಕಂಥವರ ತುಟಿ ಚಲನೆಯನ್ನ ಹೊಂದಾಣಿಕೆ ಮಾಡ್ತಕ್ಕಂಥ ಹಲವು ಹತ್ತಾರು ಕ್ರಮವಿಧಿಗಳು, ಆ್ಯಪ್ಗಳು ಈಗ ಮಾರುಕಟ್ಟೆಗೆ ಲಗ್ಗೆ ಇಡ್ತಾ ಇದ್ದಾವೆ. ಜಗತ್ತಿನಲ್ಲಿ ಪ್ರಮುಖ ಭಾಷೆಗಳಲ್ಲಿ ಮಾತನಾಡಿದ ವಿಡಿಯೋಗಳನ್ನ ಆ ಕ್ಷಣದಲ್ಲಿನೇ ಇತರ ಭಾಷೆಗಳಿಗೆ ಅನುವಾದಿಸ್ತಕ್ಕಂಥ ಸಾಮರ್ಥ್ಯ ಹೊಂದಿರತಕ್ಕಂಥ ಕ್ರಮವಿಧಿಗಳು ಈಗ ನಮ್ಮ ಮುಂದೆ ಇವೆ. ಮುಂದಿನ 10-15 ವರ್ಷಗಳಲ್ಲಿ ಕನ್ನಡ ಸೇರಿದಂತೆ ಭಾರತದ ದೊಡ್ಡ ಹಾಗೂ ಮುಖ್ಯವಾದ ಎಲ್ಲ ಭಾಷೆಗಳು ಸ್ವಲ್ಪವೂ ಗೊತ್ತಾಗದಂತೆ ಇತರ ಭಾಷೆಗಳಿಗೆ ಅನುವಾದಿಸೋದು ಸಾಮಾನ್ಯ ಸಂಗತಿ ಆಗಿರುತ್ತೆ. ಈಗ ನೀವು ಎಂದೂ ಕಂಡು ಕೇಳರಿಯದ ಭಾಷೆಗಳ ದೇಶಕ್ಕೆ, ಉದಾಹರಣೆಗೆ ಜರ್ಮನಿ, ಸ್ಪೇನ್, ಜಪಾನ್ ಅಥವಾ ಚೀನಾದಂತಹ ಯಾವುದೇ ದೇಶಕ್ಕೆ ಹೋದರೂ ಕೂಡ ಚಿಂತಿಸಬೇಕಾಗಿರೋದಿಲ್ಲ. ನಿಮಗೆ ಇತರ ಭಾಷೆಗಳಿಗೆ ಇರತಕ್ಕಂಥ ಕಂದಕವನ್ನ ಕೃತಕ ಬುದ್ಧಿಮತ್ತೆ ಸ್ವಲ್ಪವೂ ಸಂಶಯ ಬರದಂತೆ ಮುಚ್ಚಿ ಹಾಕಿರುತ್ತೆ. ನಿಮ್ಮ ಮೊಬೈಲ್ ಅಥವಾ ಕೈಗಡಿಯಾರದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ಕೃತಕ ಬುದ್ಧಿಮತ್ತೆ ನೀವು ಕನ್ನಡದಲ್ಲಿ ಮಾತನಾಡ್ತಾ ಇರುವಂತೆ ನಿಮ್ಮೊಂದಿಗೆ ನಿಂತಿರ್ತಕ್ಕಂಥ ಚೀನಿಯನಿಗೆ, ಜಪಾನಿಯನಿಗೆ ಅದನ್ನು ಅವ್ರ ಭಾಷೆಯಲ್ಲೇ ಮುಟ್ಟಿಸ್ತದೆ. ಹಾಗೆಯೇ ಆತ ಚೀನಿ ಅಥವಾ ಜಪಾನಿ ಭಾಷೆಯಲ್ಲಿ ಹೇಳಿದ್ದನ್ನ ನಿಮಗೆ ಕನ್ನಡದಲ್ಲಿ ತಲುಪಿಸುತ್ತೆ. ಕನ್ನಡದ ಒಂದು ವಿಡಿಯೋ ಅಥವಾ ಸಿನಿಮಾವನ್ನ ನೀವು ಅಪ್ಲೋಡ್ ಮಾಡಿದ್ರೆ ಅದರ ನೋಡುಗ ತನಗೆ ಬೇಕಾದ ಭಾಷೆಯಲ್ಲಿ ಕೇಳುವಂತೆ ಮಾಡ್ತಕ್ಕಂಥ ಆಯ್ಕೆಗಳು ತಕ್ಷಣ ಭಾರತೀಯ ಅನುವಾದ ಹಾಗೂ ತುಟಿಚಲನೆ ಆಯ್ಕೆಗೆ ಬದಲಾಗ್ತವೆ.
ಈಗಾಗಲೇ ಝೂಮ್ ಮತ್ತು ಮೈಕ್ರೋಸಾಫ್ಟ್ ಟೀಮ್ಸ್ಗಳಲ್ಲಿ ಹಲವು ಭಾಷೆಗಳ ಸಂವಾದವನ್ನು ಆಯ್ದುಕೊಂಡಿರ್ತಕ್ಕಂಥ ಇನ್ನಿತರ ಭಾಷೆಗಳಿಗೆ ತಕ್ಷಣವೇ ಪಠ್ಯ ರೂಪದಲ್ಲಿ ಅನುವಾದ ಮಾಡ್ತಕ್ಕಂಥ ಸೌಕರ್ಯಗಳಿದ್ದಾವೆ. ಇಂತಹ ತಾಂತ್ರಿಕ ಸಾಧ್ಯತೆ ಹೊಸ ಭಾಷೆಯನ್ನು ಕಲಿತಕ್ಕಂಥ ಮತ್ತು ಬಳಸ್ತಕ್ಕಂಥ ಸೌಲಭ್ಯಗಳನ್ನ ಅಪ್ರಸ್ತುತಗೊಳಿಸ್ತದೆ. ನೀವು ನಿಮ್ಮ ಭಾಷೆಯಲ್ಲಿ ಮಾತಾಡ್ತಾ ಇರೋದನ್ನ ತಕ್ಷಣವೇ ಪಠ್ಯಕ್ಕೆ, ಧ್ವನಿಗೆ ಪರಿವರ್ತನೆ ಮಾಡ್ತಕ್ಕಂಥ ಎಲೆಕ್ಟ್ರಾನಿಕ್ ತೊಡುಗೆಗಳು ಮುಂದಿನ ದಿನಗಳಲ್ಲಿ ಸಾಮಾನ್ಯ ಆಗಲಿವೆ. ಹಾಗಾದ್ರೆ ಜನ ತಮ್ಮ ತಾಯಿ ನುಡಿಗಳನ್ನು ಬಿಟ್ಟು ಬೇರೆ ಯಾವುದೇ ಹೊಸ ಭಾಷೆಯನ್ನು ಕಲಿಯೋದಿಲ್ಲವೇ ಅಂದ್ರೆ ಇದಕ್ಕೆ ಕಲಿತಾ ಇರ್ತಾರೆ ಅಂತಕ್ಕಂಥ ಉತ್ತರವನ್ನು ನಾವು ನೀಡಬೇಕಾಗುತ್ತೆ. ಯಾಕಂದ್ರೆ ಭಾಷೆಗಳ ಅನುವಾದ ವ್ಯಾವಹಾರಿಕ ಹಾಗೂ ಆರ್ಥಿಕ ರಂಗದಲ್ಲಿ ಅತ್ಯಂತ ಯಶಸ್ವಿಯಾಗಿರುತ್ತೆ. ತಾತ್ಕಾಲಿಕ ಪ್ರಯಾಣ ಪ್ರವಾಸಗಳಿಗೆ ಯಾಂತ್ರಿಕ ಭಾಷೆಯ ಅನುವಾದ ಅತ್ಯಂತ ಸಹಕಾರಿಯಾಗಿರುತ್ತೆ ಅನ್ನೋದ್ರಲ್ಲಿ ನಾವು ಯಾವುದೇ ಸಂಶಯವನ್ನು ತಾಳಬೇಕಾಗಿಲ್ಲ. ಸಾಹಿತ್ಯ ಸವಿಯೋದಕ್ಕೆ, ರಸಾನುಭವ ಪಡೆಯೋದಕ್ಕೆ ಯಾಂತ್ರಿಕ ಅನುವಾದದಿಂದ ಸಾಧ್ಯವಿಲ್ಲ. ಕೃತಕ ಬುದ್ಧಿಮತ್ತೆಯ ಯಾಂತ್ರಿಕ ಅನುವಾದಗಳು ಒಣ ಪೌಷ್ಟಿಕಾಂಶಗಳಂತೆ ಮಾತ್ರ ಇರ್ತವೆ. ಜನ ಸಾಹಿತ್ಯದ ಸ್ವಾದಕ್ಕೆ, ಕಲಿಯುವ ಆನಂದಕ್ಕೆ, ಸ್ನೇಹ ಸಲುಗೆಗಳಿಗಾಗಿ ಹೊಸ ಭಾಷೆಗಳನ್ನ ಕಲಿತಾ ಇರ್ತಾರೆ ಅಂತ ನಾವು ಹೇಳ್ಬಹುದು. ಒಂದು ಭಾಷೆಯನ್ನ ಕಲಿಯೋದು ಅಂತ ಹೇಳಿದ್ರೆ ಅದರ ಪಠ್ಯ ಧ್ವನಿಗಳ ಅನುವಾದ ಮೀರಿ ಆ ಭಾಷೆ ಪ್ರತಿನಿಧಿಸ್ತಕ್ಕಂಥ ಸಂಸ್ಕೃತಿ, ಭಾವುಕತೆ ಮತ್ತು ಸಹೃದಯತೆಗಳನ್ನು ಅನುಭವಿಸೋದೇ ಆಗಿರುತ್ತೆ. ಕೊರಿಯಾದ ದೇಶದ ಒಬ್ಬ ಹೆಂಗಸು ಬೆಂಗಳೂರಿನಲ್ಲಿ ಕನ್ನಡ ಹಾಡು ಹಾಡಿದಾಗ ನೀವೆಷ್ಟು ಸಂತಸ ಪಟ್ಟಿದ್ದೀರಿ ಅನ್ನೋದನ್ನು ಗಮನಿಸಿರಿ. ಇಲ್ಲಿ ಯಾಂತ್ರಿಕ ಅನುವಾದವನ್ನು ಮೀರಿದಂತಹ ಪರಸ್ಪರ ಮೆಚ್ಚುಗೆಯ ಭಾವ ಇರ್ತದೆ. ಅಂದ್ರೆ ವ್ಯವಹಾರ ಮೀರಿದ ಭಾಷೆ ಕಲಿಯುವ ಆಸಕ್ತಿ ಮನುಷ್ಯನಲ್ಲಿ ಎಂದಿಗೂ ಬತ್ತಿ ಹೋಗೋದಿಲ್ಲ. ಈ ಭಾಷೆಗೂ ಅದರದೇ ಆದಂತಹ ತರಿ, ಬನಿ, ಭಾವಗಳು, ದನಿಗಳು, ಅನುವಾದಕ್ಕೆ ಸಿಕ್ಕದೇ ಇರತಕ್ಕಂಥ ಚೆಲುವು ನಲಿವುಗಳು ಅದನ್ನು ಕಲಿತಾಗಲೇ ತಿಳಿತವೆ. ವ್ಯಂಗ್ಯ, ಕಟಕಿ, ಒಗಟು, ಗಾದೆ, ನಾಣ್ಣುಡಿಗಳನ್ನ ಯಾವುದೇ ಕೃತಕ ಬುದ್ಧಿಮತ್ತೆಯು ಸಂಪೂರ್ಣವಾಗಿ ಮೂಲ ಭಾವಕ್ಕೆ ತಕ್ಕಂತೆ ಅನುವಾದಗೊಳಿಸೋದು ಸಾಧ್ಯವಿಲ್ಲ. ನಿಮ್ಮ ಕುಟುಂಬದಲ್ಲಿ ನೀವು ಎಷ್ಟನೇವರು ಅನ್ನೋದನ್ನ ಸಂಪೂರ್ಣವಾಗಿ ಇಂಗ್ಲಿಷ್ಗೆ ಯಾಂತ್ರಿಕ ಬುದ್ಧಿಮತ್ತೆ ಅನುವಾದಿಸೋದು ಸಾಧ್ಯವೇ ಇಲ್ಲ ಅನ್ನೋದನ್ನ ನಾವು ಕಾಣ್ಬೋದು. ಹೊಸ ಭಾಷೆಯೊಂದನ್ನ ಕೇವಲ ಮಾತನಾಡಲು ಮಾತ್ರ ಜನ ಕಲಿತಾರೆ ಅನ್ನಂತ ಹೇಳಕ್ಕಾಗೋದಿಲ್ಲ. ಯಾರೊಂದಿಗೂ ಮಾತನಾಡದೇ ಇದ್ರೂ ಕೂಡ ವಾರ್ತೆ, ಸಂಗೀತ, ಚಲನಚಿತ್ರಗಳನ್ನು ನೋಡಿ ಅರ್ಥ ಮಾಡಿಕೊಳ್ಳೋದಕ್ಕೆ ಕೂಡ ಜನ ಹಲವು ಭಾಷೆಗಳನ್ನ ತಮ್ಮ ಖುಷಿಗಾಗಿ ಕಲಿತಾರೆ. ಹಳೆಗನ್ನಡ ಕಲಿತಕ್ಕಂಥದ್ದು ವ್ಯಾವಹಾರಿಕ ಕಾರಣಗಳಿಗೆ ಬೇಕಿಲ್ಲ ಆದ್ರೂ ಕೂಡ ಅದು ತೆರೆದು ತೋರಿಸ್ತಕ್ಕಂಥ ಕನ್ನಡದ ವಿಶ್ವ ಅನನ್ಯವಾದದ್ದು. ಇಂಥ ಅನನ್ಯತೆಗಳನ್ನ ಕಾಣಲಂತೆ ಕೂಡ ಜನ ಭಾಷೆ ಒಂದನ್ನು ಕಲಿಯೋದಕ್ಕೆ ಮುಂದಾಗ್ತಾರೆ. ಭಾಷೆಯ ಬಳಕೆಗೆ ಮಾತ್ರ ಅಂದಾಗ ಕೃತಕ ಬುದ್ಧಿಗತ್ತೆ ಭಾಷೆ ಬಳಕೆಗೆ ಮಾತ್ರ ಅಂದಾಗ ಕೃತಕ ಬುದ್ಧಿಮತ್ತೆ ಮತ್ತು ಅದರ ಅನುವಾದಗಳು ಮೇಲುಗೈ ಸಾಧಿಸ್ತವೆ. ಅದರ ಅದು ಭಾವ ಮತ್ತು ಬಾಂಧವ್ಯಕ್ಕೆ ಅಂದಾಗ ಅದು ಭಾಷೆಯ ಕಲಿಕೆಯನ್ನ ಉತ್ತೇಜಿಸ್ತದೆ. ಆದ್ರಿಂದ ಕೃತಕ ಬುದ್ಧಿಮತ್ತೆಯ ಕಾಲದಲ್ಲಿ ಕೂಡ ಜನ ಹೊಸ ಭಾಷೆಗಳನ್ನ ಕಲಿಯೋದಕ್ಕೆ ಉತ್ಸುಕರಾಗಿರ್ತಾರೆ ಅಂತ ನಾವು ಭಾವಿಸಬಹುದು. ತಾತ್ಕಾಲಿಕ ಪ್ರಯಾಣ ಪ್ರವಾಸಗಳಿಗೆ ಯಾಂತ್ರಿಕ ಭಾಷೆಯ ಅನುವಾದ ಅತ್ಯಂತ ಸಹಕಾರಿಯಾಗಿರುತ್ತೆ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ಬೋದು. ಮುಂದಿನ ವಿಡಿಯೋಗಳಲ್ಲಿ ನಾವು ಕೃತಕ ಬುದ್ಧಿಮತ್ತೆ ಕನ್ನಡದ ಮೇಲೆ ತರ್ತಕ್ಕಂಥ ಇತರ ಪರಿಣಾಮಗಳ ಬಗ್ಗೆ ಚರ್ಚಿಸೋಣ.
ವಂದನೆಗಳೊಂದಿಗೆ.